ವಿದ್ಯುತ್ ಬಿಲ್ ಬಾಕಿ ಉಳಿಸಿಕೊಂಡ ಹಿನ್ನೆಲೆಯಲ್ಲಿ ಮೆಸ್ಕಾಂ ಅಧಿಕಾರಿಗಳು ಉಡುಪಿ ಹಳೆ ಪ್ರವಾಸಿ ಮಂದಿರದ ವಿದ್ಯುತ್ ಸಂಪರ್ಕವನ್ನ ಕಡಿತಗೊಳಿಸಿದ್ದಾರೆ. ಉಡುಪಿ ಶಾಸಕರ ಮಧ್ಯಪ್ರವೇಶದ ಬಳಿಕ ತಾತ್ಕಾಲಿಕ ಪುನರ್ ಸಂಪರ್ಕ ನೀಡಿದ ಪ್ರಸಂಗ ನಡೆದಿದ್ದು, ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಎಂದು ಶಾಸಕ ಯಶ್ಪಾಲ್ ಸುವರ್ಣ ಕಿಡಿಕಾರಿದ್ದಾರೆ. ಬನ್ನಂಜೆಯಲ್ಲಿರುವ ಹಳೆ ಪ್ರವಾಸಿ ಮಂದಿರದ ವಿದ್ಯುತ್ ಬಿಲ್ ಬಾಕಿ ಇದ್ದು, ಬಿಲ್ ಪಾವತಿಸದ ಕಾರಣ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಮೆಸ್ಕಾಂ ತನ್ನ ನಿಯಮ ಪಾಲನೆ ಮಾಡಿತ್ತು. ಪ್ರವಾಸಿ ಮಂದಿರದಲ್ಲಿ ಇಬ್ಬರು ಪ್ರವಾಸಿಗರಿದ್ದು ಕತ್ತಲೆಯಲ್ಲಿ ಕುಳಿತುಕೊಳ್ಳಬೇಕಾದಂತಹ ಪರಿಸ್ಥಿತಿ ಉಂಟಾಯಿತು. ಮಾಹಿತಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಪ್ರವಾಸಿ ಮಂದಿರದ ಸಿಬ್ಬಂದಿಯಿಂದ ಮಾಹಿತಿ ಪಡೆದು ಜಿಲ್ಲಾಧಿಕಾರಿಗೆ ಕರೆ ಮಾಡಿ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ಬಳಿಕ ಮೆಸ್ಕಾಂ ಅಧಿಕಾರಿಗಳು ಆಗಮಿಸಿ ತಾತ್ಕಾಲಿಕ ವಿದ್ಯುತ್ ಸಂಪರ್ಕವನ್ನ ನೀಡಿದ್ದಾರೆ.
ನಿರ್ಲಕ್ಷ್ಯತನಕ್ಕೆ ಉದಾಹರಣೆಯೇ ನಮ್ಮ ಉಡುಪಿಯ ಹೃದಯ ಭಾಗದಲ್ಲಿರುವ ಬನ್ನಂಜೆಯ ಪ್ರವಾಸಿ ಮಂದಿರ. ಯಾಕೆಂದರೆ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಪಿ ಡಬ್ಲ್ಯೂ ವ್ಯಾಪ್ತಿಗೆ ಬರುವಂಥ ಪ್ರವಾಸಿ ಮಂದಿರದ ಈ ಮೆಸ್ಕಾಂ ಬಿಲ್ ಪಾವ ಪಾವತಿಗೆ ಬಾಕಿದ ಸಂದರ್ಭದಲ್ಲಿ ನೇರವಾಗಿ ಇಲಾಖೆಯ ಅಧಿಕಾರಿಗಳು ಫ್ಯೂಸ್ ತೆಗೆಯುವುದಲ್ಲ, ಟ್ರಾನ್ಸ್ಫಾರ್ಮರ್ನ ಟಿ ಸಿಯಲ್ಲೇ ಆ ಲೈನನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಉಡುಪಿಯಲ್ಲಿ ನಡೆದಿದೆ. ಅದರ ಅರ್ಥ ಏನಂತೇಳಿ, ಇವತ್ತು ಟೋಟಲಿ ನಮ್ಮ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಲ್ಲ, ಸಂಪೂರ್ಣವಾಗಿ ಫೈನಾನ್ಷಿಯಲಿ ಅವರು ಟೋಟಲಿ ಕೊಲ್ಯಾಪ್ಸ್ ಆಗಿದ್ದಾರೆ ಎಂಬುದನ್ನು ಅದು ಸಾಕ್ಷಿಯಾಗಿ ತೋರಿಸಿಕೊಡ್ತಿದೆ. ಯಾಕೆಂದರೆ ಮೆಸ್ಕಾಂ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಬೇರೆ ಬೇರೆ ಇಲಾಖೆಗಳು ಸರ್ಕಾರದ ಹತೋಟಿಯಲ್ಲಿರುವಂಥ ಇಲಾಖೆಗಳು. ಆದರೆ ಒಂದು ಇಲಾಖೆ ಇನ್ನೊಂದು ಇಲಾಖೆಯ ಫ್ಯೂಸ್ ತೆಗಿಬೇಕಾದ್ರೆ ಯಾವ ಮಟ್ಟಕ್ಕೆ ಅಲ್ಲಿ ಆರ್ಥಿಕ ಸಂಕಷ್ಟ ಇರ್ಬೋದು ಎಂಬುದನ್ನು ನಾವು ಒಮ್ಮೆ ಆಲೋಚನೆ ಮಾಡಬೇಕಾಗ್ತದೆ. ಶನಿವಾರ ರಾತ್ರಿ ಫ್ಯೂಸನ್ನು ತೆಗೆದಿದ್ರು. ನಾನು ಆದಿತ್ಯವಾರ ಐ ಬಿಗೆ ಭೇಟಿ ಕೊಟ್ಟು ತಕ್ಷಣ ಡಿ ಸಿ ಅವರಿಗೆ ಆ ಬಗ್ಗೆ ಮಾಹಿತಿ ಕೊಟ್ಟಾಗ ಡಿ ಸಿ ಅವರು ಪುನಃ ರಿಕ್ವೆಸ್ಟ್ ಮಾಡಿ ಅದನ್ನು ಜೋಡಣೆ ಮಾಡುವಂಥ ಕೆಲಸ ಮಾಡಿದರು. ಆದರೆ ಅದು ತಾತ್ಕಾಲಿಕ. ಈ ಒಂದು ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೇನೆ, ಟೋಟಲಿ ಸರ್ಕಾರ ಇವತ್ತು ನಿರ್ಲಕ್ಷ್ಯ ಮಾಡ್ತಿದೆ ಎಲ್ಲ ಇಲಾಖೆಗಳಲ್ಲಿ. ಇವತ್ತು ಅಂಗನವಾಡಿ ಶಿಕ್ಷಕರ ಸಂಬಳ ಇರ್ಬೋದು, ಅಂಗನವಾಡಿ ಸಹಾಯಕರ ಸಂಬಳ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಇಲಾಖೆಗಳಲ್ಲಿ ಇವತ್ತು ಸಂಬಳ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಸರ್ಕಾರದಿಲ್ಲ.